ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಜುಲೈ 1ನೇ ತಾರೀಕಿನಿಂದ gruha jyothi ಯೋಜನೆ ಮೂಲಕ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ನಿಮಗೆ ಸಿಗ್ತಾ ಇದೆ. ಆದ್ರೆ ಈ ಸ್ಲಿಪ್ ಕಂಪಲ್ಸರಿ ನಿಮ್ಮ ಹತ್ರ ಇರಬೇಕು. ಈ ಸ್ಲಿಪ್ ಇಲ್ಲಪ್ಪ ಅಂತಂದ್ರೆ ನಿಮಗೆ ಜುಲೈ 1ನೇ ತಾರೀಕಿನಿಂದ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ಸಿಗೋದಿಲ್ಲ. ಹಾಗಾದ್ರೆ ನಿಮ್ಮ ಹತ್ರ ಈ ಒಂದು ಸ್ಲಿಪ್ ಇಲ್ಲಪ್ಪ ಅಂತಂದ್ರೆ ಈ ಸ್ಲಿಪ್ ಅನ್ನ ಪಡೆಯೋದು ಹೇಗೆ? ಒಂದ್ ವೇಳೆ ನಿಮ್ಮ ಹತ್ರ ಈ ಸ್ಲಿಪ್ ಸಿಕ್ಕಿಲ್ಲ, ನಿಮ್ಗಿಲ್ಲ ನಿಮ್ಮ ಹತ್ರ ಅಂತಂದ್ರೆ ಈ ಸ್ಲಿಪ್ ಅನ್ನ ಯಾವ ರೀತಿ ಪಡಿಬೇಕು? ಹಾಗಾದ್ರೆ ಬನ್ನಿ, ಆ ಸ್ಲಿಪ್ ಯಾವುದು ಮತ್ತೆ ಆ ಸ್ಲಿಪ್ ಇದ್ರೆ ಮಾತ್ರ ನಿಮಗೆ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ gruha jyothi ಯೋಜನೆ ಮೂಲಕ ಜುಲೈ 1ನೇ ತಾರೀಕಿನಿಂದ ಸಿಗ್ತಾ ಇದೆ. ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟು ಜುಲೈ 1ನೇ ತಾರೀಕಿನಿಂದನೇ gruha jyothi ಯೋಜನೆ ಮೂಲಕ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಹತ್ರ ಈ ಸ್ಲಿಪ್ ಕಂಪಲ್ಸರಿ ಇರಬೇಕು. ಹೌದು ಸ್ನೇಹಿತರೆ, ಯಾರ್ಯಾರು gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಏನಿದೆ ಇದು ನಿಮ್ಮ ಹತ್ರ ಕಂಪಲ್ಸರಿ ಇರಲೇಬೇಕಂತ ತಿಳಿಸಿದ್ದಾರೆ. ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿ ನಿಮ್ಮ ಹತ್ರ ಇಲ್ಲಪ್ಪ ಅಂತಂದ್ರೆ ಜುಲೈ ತಿಂಗಳಿಂದ ಅಂದ್ರೆ ಜುಲೈ 1ನೇ ತಾರೀಕಿನಿಂದ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ಸಿಗೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ಜುಲೈ 1ನೇ ತಾರೀಕಿನಿಂದ ಏನ್ ಕರೆಂಟ್ ಅನ್ನ ನೀವು ಸುಡ್ತೀರಾ, ಆ ಒಂದು ಕರೆಂಟ್ ಬಿಲ್ಲು ಆಗಸ್ಟ್ ನಲ್ಲಿ ಬರುತ್ತೆ. ಅಂದ್ರೆ ಜುಲೈ ತಿಂಗಳಲ್ಲಿ ಬಳಕೆ ಮಾಡಿದಂತಹ ವಿದ್ಯುತ್ ಬಿಲ್ ಏನಿರುತ್ತೆ ಅದು ನಿಮಗೆ ಫ್ರೀಯಾಗಿ ಸಿಗ್ಬೇಕಂದ್ರೆ ಈ ಒಂದು gruha jyothi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಅಕ್ನಾಲಜ್ಮೆಂಟ್ ಕಾಪಿ ನಿಮ್ಮ ಹತ್ರ ಕಂಪಲ್ಸರಿ ಇರ್ಬೇಕಂತ ಈ ಒಂದು ಹೊಸ ಅಪ್ಡೇಟ್ ನಲ್ಲಿ ರಾಜ್ಯ ಸರ್ಕಾರ ತಿಳಿಸಿದೆ. ಹೌದು ಸ್ನೇಹಿತರೆ, ಇದೊಂದು ಹೊಸ ಅಪ್ಡೇಟು. ಒಂದ್ ವೇಳೆ ನಿಮ್ಗೆ gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದು ಈ ಸ್ಲಿಪ್ ಇಲ್ಲಪ್ಪ ಅಂತಂದ್ರೆ ನಿಮಗೆ gruha jyothi ಯೋಜನೆಯ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ಸಿಗೋದು. ಕೆಲವ್ರಿಗೆ ಏನಾಗಿರುತ್ತೆ, gruha jyothi ಯೋಜನೆಗೆ ಅಪ್ಲಿಕೇಶನ್ ನ ಹಾಕಕ್ ಹೋದಂತ ಸಂದರ್ಭದಲ್ಲಿ ನೀವು ಆಲ್ರೆಡಿ ಎಕ್ಸಿಟ್ ಕಸ್ಟಮರ್ ಅಂತ ತೋರಿಸ್ತಾ ಇರುತ್ತೆ. ಅಂದ್ರೆ ನಿಮ್ಮ ಒಂದು ಕೆಬಿ ಬಿಲ್ ನಲ್ಲಿ ಏನು 10 ಅಂಕೆಯ ಒಂದು ಗ್ರಾಹಕರ ID ಇರುತ್ತೆ, ಆ ಒಂದು ಐಡಿಯನ್ನ ಎಂಟ್ರಿ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ತೋರಿಸುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, already your exit customer, your application reference number ಅಂತ ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಏನಿದೆ ಇಲ್ಲಿ ತೋರಿಸ್ತಾ ಇರುತ್ತೆ. ಆದ್ರೆ ಇವ್ರಿಗೆ ಏನಪ್ಪಾ ಅಂತಂದ್ರೆ ಅಕ್ನಾಲಜ್ಮೆಂಟ್ ಕಾಪಿ ಸಿಕ್ಕಿರೋದಿಲ್ಲ. ಸೊ ಇಂಥವ್ರಿಗೆ ಕೂಡ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ಸಿಗುತ್ತೆ. ಯಾಕಂದ್ರೆ ಮೊನ್ನೆ gruha jyothi ಯೋಜನೆಯ ಅಪ್ಲಿಕೇಶನ್ ಬಿಟ್ಟಂತ ಸಂದರ್ಭದಲ್ಲಿ ಸರ್ವರ್ ಬಹಳಷ್ಟು ಪ್ರಾಬ್ಲಮ್ ಇತ್ತು. ಅಂತ ಸಂದರ್ಭದಲ್ಲಿ ಕೆಲವೊಂದು ಅಪ್ಲಿಕೇಶನ್ ಸಬ್ಮಿಟ್ ಆಗಿದಾವೆ, ಆದ್ರೆ ಅವ್ರಿಗೆ ಅಕ್ನಾಲಜ್ಮೆಂಟ್ ಕಾಪಿ ಸಿಕ್ಕಿಲ್ಲ. ಆದ್ರೆ ಈ ರೀತಿಯಾಗಿ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಸಿಗುತ್ತೆ. ಇದನ್ನ ನೀವು ಏನ್ ಮಾಡ್ಬೇಕು, ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿ ತೆಗೆಯೋದಕ್ಕೆ ಇಲ್ಲಿ ನಿಮ್ಗೆ ಆಪ್ಷನ್ ಕೊಟ್ಟಿದ್ದಾನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನೀವು gruha jyothi ಅಂತ ನೀವು ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಇಲ್ಲಿ ನಿಮ್ಗೆ ಅರ್ಜಿ ಸ್ಥಿತಿ ಅಂತ ಒಂದು ಆಪ್ಷನ್ ಬರುತ್ತೆ. ಈ ಒಂದು ಮೇನ್ ಪೇಜ್ ಅನ್ನ ಓಪನ್ ಮಾಡಿದಾಗ ನಿಮ್ಮ ಅರ್ಜಿ ಸ್ಥಿತಿ ತಿಳಿಯಿರಿ ಅಂತ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ನ ಹಾಕಿ ಅಕ್ನಾಲೇಜ್ಮೆಂಟ್ ಕಾಪಿಯನ್ನ ನೀವು ತೆಗೆದುಕೊಳ್ಬಹುದು. ಅಂದ್ರೆ ಇದು ಅತಿ ಶೀಘ್ರದಲ್ಲೇ ಬರುತ್ತೆ. ಅಂದ್ರೆ ನಿಮ್ಮ ಹತ್ರ ಏನಪ್ಪಾ ಅಂತಂದ್ರೆ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಇದ್ರೆ ಸಾಕು ಅಥವಾ ಅಕ್ನಾಲೇಜ್ಮೆಂಟ್ ಕಾಪಿ ಇದ್ರೆ ಸಾಕು, ನಿಮಗೆ ಜುಲೈ 1ನೇ ತಾರೀಕಿನಿಂದ 200 ಯೂನಿಟ್ ಉಚಿತವಾದಂತಹ ವಿದ್ಯುತ್ ನಿಮಗಾಗಿ ಸಿಗ್ತಾ ಇದೆ. ಮತ್ತೆ ಇದನ್ನ ಜುಲೈ ತಿಂಗಳಲ್ಲಿ ಏನ್ ಕರೆಂಟ್ ಅನ್ನ ನೀವು ಉಪಯೋಗ ಮಾಡ್ಕೊಂತೀರಾ ಅದು ಆಗಸ್ಟ್ ತಿಂಗಳಲ್ಲಿ ಬಿಲ್ ಬರುತ್ತೆ. ಆಗಸ್ಟ್ ಲಿಂದ ಆ ಒಂದು ಬಿಲ್ ಅನ್ನ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಸ್ನೇಹಿತರೆ, ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ತಪ್ಪದೆ ಕೂಡಲೇ ಎಲ್ರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.